Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕುಶಾಲನಗರದಲ್ಲಿ ಮಹಾಗಣಪತಿದು ರಥೋತ್ಸವ ಇತ್ತು. ಸೊ ನಾನು ನಿನ್ನೆ ನೈಟೇ ಬಂದೆ. ಆ್ಯಂಡ್ ಹನ್ನೆರಡುವರೆಗೆ ಪ್ರತಿ ವರ್ಷ ಟೈಮ್ ಇರುತ್ತೆ ರಥ ಎಳೆಯೋಕ್ಕೆ. ನಾನು ಹನ್ನೆರಡುವರೆಗೆ ಬಂದ್ವಿ. ಬಟ್ ಈ ಸತಿ ದೇವ್ರದ್ದು ಪೂಜೆ ಎಲ್ಲ ಒಳಗಡೆ ಸ್ವಲ್ಪ ಲೇಟ್ ಆಯಿತು. ಸೊ ರಥ ಎಳೆಯೋತ್ತಿಗೆ ಒಂದು ಗಂಟೆನೇ ಆಯಿತು. ಇನ್ನು ಒಳಗಡೆ ಪೂಜೆ ಎಲ್ಲ ಆಗುತ್ತೆ. ಅದಾದಮೇಲೆ ನೋಡಿ ಈಗ ಉತ್ಸವ ಮೂರ್ತಿನ ಎತ್ಕೊ ಬರ್ತಾ ಇದ್ದಾರೆ. ಇದನ್ನ ಈಗ ಈ ರಥದ ಮೇಲೆ ಕೂರಿಸ್ತಾರೆ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ ನಮ್ಮ ಕುಶಾಲನಗರದ ರಥ. ಸೊ ಅದ್ರದ್ದು ಕಾರ್ವಿಂಗ್ ಎಲ್ಲ ತುಂಬ ಡೀಟೇಲ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ರಥದ ಮೇಲೆ ಕೂರಿಸಿದ್ಮೇಲೆ ಆಮೇಲೆ ರಥ ಎಳೀತಾರೆ. ಆ್ಯಂಡ್ ಅದಕ್ಕಿಂತ ಮೊದಲು ಇದು ನೋಡಿ ಕರ್ಪೂರ ಎಲ್ಲ ಹಚ್ತಾರೆ. ಓಂ ಮತ್ತು ಸ್ವಸ್ತಿಕ್ ಅದೆಲ್ಲ ಬಿಡಿಸಿ ದೊಡ್ಡದಾಗಿ ರಂಗೋಲಿ ಸಾರಿ ರಂಗೋಲಿ ಥರ ಹಾಕಿರ್ತಾರೆ ಕರ್ಪೂರದಲ್ಲಿ, ಅದನ್ನ ಹಚ್ತಾರೆ. ಆ್ಯಂಡ್ ಇದು ಬೆಳಗ್ಗೆಯಿಂದನೂ ಈ ಥರ ಪ್ರೋಗ್ರಾಮ್ ಇತ್ತಂತೆ, ಈ ಥರ ಡ್ಯಾನ್ಸ್ದೆಲ್ಲ. ಸೊ ನಾವು ಅದು ಯಾವುದೂ ನೋಡಲಿಲ್ಲ, ಗುರು ಹೋಗಿದ್ದ. ರಥ ಎಳೆಯೋಕ್ಕೂ ಮೊದಲು ಈ ಥರ ಎತ್ತುಗಳೆಲ್ಲನೂ ಬರುತ್ತೆ ಮುಂದ್ಗಡೆ. ಸೊ ಎತ್ತುಗಳು ಪ್ರತಿ ವರ್ಷವೂ ಇರುತ್ತೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಮೇಯ್ನಾಗಿ ಹರಕೆ ಕಟ್ಕೊಂಡಿರ್ತಾರೆ. ಏನು ಅಂದರೆ ಕಾಯಿ ಹೊಡಿತೀನಿ ಅಂತ. ಸೊ ನಮ್ಮ ಗಣಪತಿಗೆ ಏನೇ ಅಂದ್ಕೊಂಡ್ರು ಕಾಯಿ ಇಷ್ಟು ಇಡ್ಗಾಯಿ ಹೊಡಿತೀವಿ ತೇರಿಗೆ ಅಂತ ಅಂದ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದು ಪ್ರ ಹಿಂದಿನಿಂದನೂ ಇದೆ. ಸೊ ನಾವು ತುಂಬ ವರ್ಷ ಹೊಡೆದಿದ್ದೀವಿ. ಎಷ್ಟು ಅಂದರೆ ಐನೂರೊಂದು, ಸಾವಿರದೊಂದು ಈ ಥರ ಎಲ್ಲ ಹರಕೆ ಕಟ್ಕೊಳ್ತಾರೆ. ಸೊ ಹಂಗೆ ಹೊಡಿತಾರೆ ಜನ. ಬಟ್ ಸ್ವಲ್ಪ ವರ್ಷದಿಂದ ಎಲ್ಲ ಹೊಡಿಬೇಡಿ, ಸುಮ್ಮನೆ ಹರಕೆದು ದುಡ್ಡನ್ನ ಹುಂಡಿಗೆ ಹಾಕ್ಬಿಡಿ, ಒಂದು ಐದು ಕಾಯಿ ಹೊಡೀರಿ ಅಂತೆಲ್ಲ ಹೇಳ್ತಿದ್ರು. ಬಟ್ ಜನ ಅದನ್ನ ಕೇಳಲ್ವಲ್ಲ, ಅವ್ರು ಹರಕೆ ಮಾಡ್ಕೊಂಡಿರೋದು ಕಾಯಿ ಅಲ್ವಾ, ಸೊ ಕಾಯಿನ ಹೊಡೆದೇ ಹೊಡಿತಾರೆ. ಈ ಸಲ ಅಂತೂ ಅಷ್ಟು ಬಿಸಿಲಿರಲಿಲ್ಲ, ಹಂಗಾಗಿ ತುಂಬ ಆರಾಮಾಗಿ ನಿಂತಿದ್ವಿ ನಾವು. ಬಟ್ ಅಮ್ಮ ಅವ್ರಿಗೆಲ್ಲ ತುಂಬ ಹೊತ್ತು ಈ ರಶಲ್ಲಿ ನಿಲ್ಲಕ್ಕಾಗಲ್ವಲ್ಲ, ಸೊ ಅಮ್ಮ, ಚೆರಿ, ಮೋದು ಮೋದು ಅಜ್ಜಿ ಎಲ್ಲ ಅವರು ಹಿಂದ್ಗಡೆನೇ ಇದ್ದರು. ಸೊ ನಾನು ಸುಷ್ಮಾ ಇಬ್ಬರು ಮುಂದ್ಗಡೆ ಹೋಗಿದ್ವಿ. ರಥ ಎಳೆಯೋ ತನಕನೂ ನಾವು ಅಲ್ಲೇ ನಿಂತಿದ್ವಿ. ಸೊ ರಥ ಎಳೆಯೋಕ್ಕೆ ಸ್ಟಾರ್ಟ್ ಮಾಡೋದು ನಮ್ಮ ಗುರು ಎಲ್ಲ ಪ್ರತಿ ವರ್ಷ ಬೇಗನೆ ಹೋಗಿರ್ತಾರೆ. ಅವನು ತೇರು ಎಳೆಯೋಕ್ಕೆ ಹೋಗ್ತಾನೆ, ಅವ್ನು ತೇರು ಎಳೆದು ಆಮೇಲೆ ಬರ್ತಾನೆ. ಸೊ ಅಲ್ಲಿ ಹೋದಾಗ ದೇವ್ರನ್ನ ಕೂರಿಸಿ ಎಲ್ಲ ಅಲ್ಲಿ ಅಲಂಕಾರ ಎಲ್ಲ ಮಾಡಬೇಕಲ್ಲ, ದೇವ್ರನ್ನ ಮಂಟಪ ಇದರಲ್ಲಿ ಕೂರಿಸಿ ತೇರಲ್ಲಿ. ಸೊ ಅದನ್ನ ಮಾಡ್ತಾಯಿದ್ರು. ಆ್ಯಂಡ್ ಏನು ಮಾಡ್ತಾರೆ ಅಂದರೆ ಜನ ಈ ಹಣ್ಣು ಜವನ ಎಸೆಯೋದು ಅಂತ ಇದೆ, ಅದನ್ನ ಹೊಸ್ದಾಗಿ ಮದುವೆ ಆದ ಜೋಡಿ ಎಸೆಯೋದು ಅಂತ ನಮ್ಮ ಕಡೆ ಹೇಳ್ತಾರೆ. ಬಟ್ ಈಗ ಎಲ್ಲರೂ ಎಸಿತಾರೆ. ಅದು ತೇರು ಎಳಿವಾಗ ಎಸಿಬೇಕಂತೆ. ಬಟ್ ಇಲ್ಲೇನು ಅಂದರೆ ಜನ ಪಾಪ ಅಲ್ಲಿ ನಿಂತಿರುವಾಗಲೇ ಎಸೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಪೂಜೆ ಮಾಡ್ತಾರಲ್ಲ ಪೂಜಾರಿಗಳು, ಅವರಿಗೆ ಸರಿ ಜೋರಾಗಿ ಹೊಡಿತಾಯಿದ್ರು. ಅವ್ರಿಗೆ ಹಿಂದ್ಗಡೆಯಿಂದ ಸಖತ್ ಏಟು ಬೀಳ್ತಾಯಿತ್ತು. ಅದಾದಮೇಲೆ ದೇವರ ಅಲಂಕಾರ ಎಲ್ಲ ಮುಗೀತು. ಈಗ ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸಲನೂ ತುಂಬ ಜನ ಇದ್ದರು, ತುಂಬ ಅಂದರೆ ತುಂಬ. ರಥ ಬೀದಿಲಂತೂ ಫುಲ್ಲು ಜನ ಇದ್ದರು. ಸೊ ಗಣಪತಿ ದೇವಸ್ಥಾನದಿಂದ ತೇರನ್ನ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಎಳ್ಕೊಂಡು ಹೋಗಿ ಆಮೇಲೆ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ, ರಥ ಬೀದಿಲಿ ಫುಲ್ಲು ಹೋಗಿ ಎಂಡಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಸ್ಟಾಪ್ ಮಾಡ್ತಾರೆ. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಈ ಸತಿ. ಮತ್ತು ಜಾತ್ರೆನೂ ಅಷ್ಟೇ ಸಖತ್ ಚೆನ್ನಾಗಿ ಕಟ್ಟಿದ್ರು ಈ ಸತಿ.
ತೇರು ಎಳ್ಕೊಂಡು ಮುಂದೆ ಹೋದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನೋಡಿ ತೇರೊಳಗಿರೋ ವಿಗ್ರಹ ಎಷ್ಟು ಮುದ್ದಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ದೇವ್ರ ದೇವಸ್ಥಾನದೊಳಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ದೇವ್ರಿಗೂ ಅಷ್ಟೇ. ಸೊ ಅಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ಇದೇ ದೇವಸ್ಥಾನ, ದೇವಸ್ಥಾನ ನಮ್ಮ ಕುಶಾಲನಗರದ ಮಧ್ಯದಲ್ಲೇ ಇದೆ. ಸೊ ಪುಟ್ಟದಾಗಿದೆ ದೇವಸ್ಥಾನ, ತುಂಬ ದೊಡ್ಡದೇನಲ್ಲ, ಬಟ್ ತುಂಬ ಪವರ್ಫುಲ್ ನಮ್ಮ ಗಣಪತಿ ದೇವಸ್ಥಾನ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಊಟಕ್ಕೆ ಹೋದ್ವಿ. ಊಟದ ವ್ಯವಸ್ಥೆ ಇರುತ್ತೆ ಅಲ್ಲಿ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ. ಸೊ ಊಟ ಮಾಡಿದ್ವಿ. ಪಲಾವ್ ಮತ್ತು ಮೊಸರನ್ನ ಬಾದುಷಾ ಕೊಟ್ಟಿದ್ರು ಈ ಸತಿ. ಸೊ ತಿನ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ತೇರು ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು
ರಶಲ್ಲಿ ಫುಲ್ಲು ತಳ್ಳಾಡಿ ಜಗಳಾಡಿ
ಜಗಳ ಆಡಿ ಹೋಗ್ತಾ ಇದೀವಿ.
ಸ್ವಲ್ಪ ಈ ಕಡೆ
ಕೆಲಸ ಖಾಲಿ ಕೆಲಸ ಖಾಲಿ ಇದೆ ಅಂತ ಹಾಕಿದ್ದಾರೆ. ಅದಕ್ಕೆ ನೋಡಿ ಇವ್ರನ್ನ ಕೆಲ್ಸಕ್ಕೆ ಸೇರ್ಸಿದ್ದೀನಿ. ಇವರಿಬ್ರು ಬೇಡವಂತೆ, ಇವ್ರನ್ನ ಇಲ್ಲಿ ಸ್ಟಿಕ್ಕರ್ ತೋರ್ಸಕ್ಕೆ ಇಟ್ಟಿದೆ. ಸ್ಟಿಕ್ಕರ್ ತೋರ್ಸೋಕ್ಕೆ ಕೆಲ್ಸಕ್ಕೆ ಸೇರ್ ಸ್ಟಿಕ್ಕರ್ ತೋರ್ಸೋಕ್ಕೆ. ಸೊ ನಮ್ಮ ಕುಶಾಲನಗರದಲ್ಲೂ ನೋಡಿ ಎಷ್ಟು ಚೆನ್ನಾಗಿರೋ ಬ್ಯಾಂಗಲ್ ಸ್ಟೋರ್ ಇದೆ. ಆ್ಯಂಡ್ ಬ್ಯಾಂಗಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಒಬ್ಬರು ಓನರ್ ಕೂತಿರ್ತಾರೆ, ಅವ್ರು ಇವತ್ತು ಕೂತಿಲ್ಲ, ಅವ್ರನ್ನ ಅವ್ರನ್ನ ತೋರಿಸ್ಬೇಕಿತ್ತು ನಿಮಗೆ. ಸೊ ಅದೇ ಅವ್ರ ಜಾಗ. ಗೋಲ್ಡ್ ಸುರೇಶ್ ಅಲ್ಲ, ಗೋಲ್ಡ್ ಸುರೇಶ್ ಅಲ್ಲ ಅವರು, ಗೋಲ್ಡ್ ದಿನೇಶ್ ಅಂತ.
ಗೋಲ್ಡ್ ದಿನೇಶ್
ಸೊ ಸುರೇಶ್ ಥರನೇ ಇವರು ದಿನೇಶ್ ಗೋಲ್ಡ್ ಹಾಕೊಂಡು ಯಾವಾಗಲೂ ಕೂತಿರ್ತಾರೆ.
ದಿನೇಶ್
ಅಲ್ಲೆಲ್ಲ ಉಮಾ ಗೋಲ್ಡ್ ಇದೆಯಲ್ಲ, ಅದ್ರದ್ದು ಓನರು.
ಅಲ್ಲಿ ಚಿನ್ನದ ನೀರು ಬಿಡಿಸ್ಕೊಳ್ಳಿ, ಚಿನ್ನದ ನೀರು ಗೋಲ್ಡ್ ಆಗುತ್ತೆ.
ಇಲ್ಲಿ ನಮ್ಮ ಅರ್ಪಿತಾ ಶಾಪಿಂಗ್ ಮಾಡ್ತಾ ಇದ್ದಾಳೆ ಸ್ಟಿಕ್ಕರ್ಸ್ನ ಅವ್ರ ಅಜ್ಜಿಗೆ. ಸೊ ಓ ಈ ಹುಡುಗಿ ಇವತ್ತು ಹಬ್ಬ ಅಂತ ನೋಡಿ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿದೆ. ತೇರು ಅಮ್ಮ ಅವ್ರನ್ನ ಅಲ್ಲೇ ಆಟೋ ಹತ್ಸಿದ್ವಿ. ಸೊ ಅಲ್ಲಿಂದನೇ ಹೋದ್ರು ಅವರು. ನಾನು ಮತ್ತು ಅರ್ಪಿತಾ ಇಬ್ಬರು ಗಾಡಿನ ಅಲ್ಲಿ ಲಾರಿ ಸ್ಟ್ಯಾಂಡ್ ಹತ್ರ ನಿಲ್ಲಿಸ್ಬಿಟ್ಟಿದ್ವಿ. ಅದಕ್ಕೆ ಮತ್ತೆ ಪುನಃ ರಿಟರ್ನ್ ನಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ತಾ ಹಂಗೆ ಸುಮ್ಮನೆ ಏನೇನೋ ಮಾತಾಡ್ಕೊಂಡು ಹೋಗ್ತಿದ್ವಿ. ಆ್ಯಂಡ್ ಅಲ್ಲೊಂದು ಶಾಪಲ್ಲಿ ಫುಲ್ಲು ಆರೆಂಜ್ ಕಲರ್ ಡ್ರೆಸ್ ಹಾಕಿದ್ರು ಎಲ್ಲ ಗೊಂಬೆಗಳಿಗೂ. ಸೊ ಅದನ್ನ ತಗೋ ವರ್ಷ ನೀನು, ನಾವೆಲ್ಲ ಒಟ್ಟಿಗೆ ನಾಳೆ ಹಾಕೋ ಬರೋಣ ಈ ಥರ ಒಂದೇ ಕಲರು ಅಂತೆಲ್ಲ ಮಾತಾಡಿಕೊಂಡು ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಸೊ ಸಂಜೆ ಈಗ ಸಂಜೆ ನಾವು ಮನೇಲಿ ವಡೆ ಪಾಯಸ ಎಲ್ಲ ಮಾಡಿಕೊಂಡು ಹಬ್ಬದ ಊಟ ಮಾಡಿಕೊಂಡು ಈಗ ಜಾತ್ರೆಗೆ ಬಂದಿದ್ದೀವಿ. ಸೊ ನಮ್ಮ ಕುಶಾಲನಗರದಲ್ಲಿ ನಡೆಯೋ ಜಾತ್ರೆಗೆ ಫಸ್ಟ್ ಡೇನೇ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಸ್ಟೇಜ್ ಸ್ಟೇಜ್ ಪರ್ಫಾರ್ಮೆನ್ಸ್ಗಳೆಲ್ಲ ನಡೆಯುತ್ತೆ. ಪ್ರತಿದಿನ ಶೋಗಳಿರುತ್ತೆ, ಡ್ಯಾನ್ಸ್ದೆಲ್ಲ ಇರುತ್ತೆ, ಆಮೇಲೆ ಸ್ಕಿಟ್ ಇರುತ್ತೆ, ಏನೇನೋ ಇರುತ್ತೆ, ಪ್ರತಿದಿನ ಏನೇನೋ ಪ್ರೋಗ್ರಾಮ್ಸ್ಗಳಿರುತ್ತೆ. ಇನ್ನು ಇಲ್ಲಿ ಪ್ರತಿ ವರ್ಷ ನಾವು ಏನು ತಪ್ಪಿಸಿದ್ರು ಜಾತ್ರೆ ತಪ್ಪಿಸಲ್ಲ. ಸೊ ಸಕ್ಕತ್ತಾಗಿರುತ್ತೆ ನಮ್ಮ ಕುಶಾಲನಗರ ಜಾತ್ರೆ. ಇವಾಗ ಅಂತಲ್ಲ, ನಾವು ಪ್ರತಿ ವರ್ಷವೂ, ನಾನು ಚಿಕ್ಕ ನನಗೆ ಬುದ್ಧಿ ಬಂದಾಗಿಂದಲೂ ನಾನು ಒಂದು ವರ್ಷವೂ ತಪ್ಪಿಸಿಲ್ಲ. ಒಂದು ವರ್ಷವೂ ಜಾಯಿಂಟ್ ವೀಲು, ಕೊಲಂಬಸ್ ಯಾವುದ್ರಲ್ಲೂ ಕೂರದೆ ಬಂದಿಲ್ಲ, ಎಲ್ಲದರಲ್ಲೂ ಕೂತ್ಕೊಳ್ತೀವಿ. ಆ್ಯಂಡ್ ನಮಗೆ ಭಯ ಸ್ವಲ್ಪ ಕಡಿಮೆ ಇದೆಲ್ಲ. ಸೊ ನಮ್ಮ ದೀಪು ಅವರೆಲ್ಲ ಸಖತ್ ಹೆದರ್ತಾರೆ, ದೀಪು ಕೂರೋದೇ ಇಲ್ಲ, ಯಾವುದಕ್ಕೂ ಬರಲ್ಲ. ನಾನು ನಮ್ಮ ಗುರು ಎಲ್ಲ ಸಖತ್ ಇಷ್ಟಪಟ್ಟು ಹೋಗ್ತೀವಿ ಇವೆಲ್ಲನೂ. ಸ್ವಲ್ಪ ಡೇರಿಂಗ್ ಅದೆಲ್ಲ ತುಂಬ ಜಾಸ್ತಿ ನಾವು ಮಾಡೋದು, ಸಖತ್ ಇಷ್ಟ ಆಗುತ್ತೆ ಈ ಥರ. ಆ್ಯಂಡ್ ನಾವು ಜಾಯಿಂಟ್ ವೀಲ್ಗೆ ಹೋದ್ವಲ್ಲ, ಆಗಲೇ ಮೋದು ಅಳ್ತಿದ್ದ, ನಾನು ಬರ್ತೀನಿ ಅಲ್ಲಿಗೆ, ನಾನು ಬರ್ತೀನಿ, ನಂಗೆ ಭಯ ಆಗಲ್ಲ ಅಂತ. ಆಮೇಲೆ ಕರ್ಕೊಬಂದು ಈ ಚಿಕ್ಕ ಹೆಲಿಕಾಪ್ಟರ್ ಕೂರಿಸಿದ್ವಿ ಅವನ್ನ ಚೆರಿನ. ಚೆರಿ ಫುಲ್ ಎಂಜಾಯ್ ಮಾಡ್ದ, ಅವ್ನು ಹ್ಯಾಪಿಯಾಗಿದ್ದ. ಆದರೆ ಮೋದು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಇದು ಯಾವಾಗ ಅಂದರೆ ಲಾಸ್ಟಿಗೆಲ್ಲ ಮುಗಿದು ಸ್ಟಾಪ್ ಮಾಡಿಸಿದಾಗ ನಮ್ಮ ಗುರು ಮೊದಲೇ ಕೇಳಬೇಕಾ ಕಾಟ್ಲೆ ಅವನು ಅವನೇನು ಮಾಡ್ದ, ಅವರಿಗೆ ಇವ್ರಿಗೆ ಇನ್ನೊಂದು ಟೂ ರೌಂಡ್ಸ್ ಇನ್ನೊಂದು ಟೂ ರೌಂಡ್ಸ್ ಅವನೊಬ್ಬನೇ ಸುತ್ತಿಸಿ ಅಂತೇಳಿ ಅವನ ಮೋದುನ ಸಖತ್ ಅಳ್ಸಾಕ್ಬಿಟ್ಟ. ಎಲ್ಲರೂ ನಗ್ತಾಯಿದ್ರು ಅಲ್ಲಿ. ಸೊ ಸಖತ್ತಾಗಿತ್ತು. ಅದಾದಮೇಲೆ ಇವನು ಮೋದು ಇಷ್ಟ ಆದರೂ ಇಷ್ಟ ಇಷ್ಟು ಸಣ್ಣದಕ್ಕೆ ಅಳ್ತಿದ್ರು ಇನ್ನೂ ನಾನು ಬೇರೆದಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತಿದ್ದ. ಆಮೇಲೆ ಇವರಿಬ್ಬರೂ ಕರ್ಕೊಂಡು ನಾನು ಇದಕ್ಕೆ ಹೋಗಿದ್ದೆ. ಇಲ್ಲಿ ಸಣ್ಣದೊಂದು ಟ್ರೈನ್ ಥರ ಇರುತ್ತಲ್ಲ, ಅದಕ್ಕೆ ಹೋಗಿದ್ವಿ. ಅದರಲ್ಲಿ ಇಬ್ಬರು, ನಮ್ಮ ಚೆರಿಗೇನು ಅದು ಏನೂ ಅನಿಸ್ಲಿಲ್ಲ. ನಮ್ಮ ಚೆರಿಗೆ ಸ್ವಲ್ಪ ಚೆರಿ ಸೇಮ್ ನನ್ನಂಗೆ, ಅವ್ನು ಸ್ವಲ್ಪ ಈ ಥರ ಎಲ್ಲ ಸ್ವಲ್ಪ ಡೇರಿಂಗ್ ಎಲ್ಲ ಜಾಸ್ತಿ ಮಾಡ್ತಾನೆ. ಸೊ ಹಂಗಾಗಿ ಅವನಿಗೆ ಇದು ಏನೂ ಅನಿಸ್ಲಿಲ್ಲ, ಮಮ್ಮ ಇದು ಚೆನ್ನಾಗಿರಲಿಲ್ಲ ಅಂತಿತ್ತು ಲಾಸ್ಟಿಗೆ ಅದು. ಆಮೇಲೆ ಅವ್ರನ್ನ ಬೇರೆ ಗೇಮ್ಗೂ ಕರ್ಕೊಂಡೋದ್ವಿ. ಆ್ಯಂಡ್ ಇದು ಒಂಥರ ಚಿಕ್ಕ ಮಕ್ಳಿಗೆ ಚೆನ್ನಾಗಿರುತ್ತೆ ಅಷ್ಟೇ, ಇದು ದೊಡ್ಡವ್ರಿಗೆ ಏನು ಅನ್ಸಲ್ಲ. ಇದು ಸುಮ್ಮನೆ ಮಕ್ಳಿಗೋಸ್ಕರ ಹೋಗ್ಬೇಕು. ನಾನು ಚೆರಿ ಮೋದು ಹೋಗಿದ್ವಿ. ನೆಕ್ಸ್ಟ್ ಬಂದಿದ್ದು ನಾವು ಕೊಲಂಬಸ್ಸಿಗೆ. ಸೊ ಕೊಲಂಬಸ್ ಅಂತೂ ಸಕ್ಕತ್ತಾಗಿರುತ್ತೆ. ಅದರಲ್ಲಿ ಲಾಸ್ಟಲ್ಲಿ ನಿಲ್ಲಕ್ಕೆ ಸಕ್ಕತ್ತಾಗಿರುತ್ತೆ. ಬಟ್ ಅಷ್ಟೊಂದು ಧೈರ್ಯ ನನಗಿಲ್ಲ ಲಾಸ್ಟಲ್ಲಿ ನಿಲ್ಲ ಅಷ್ಟು. ಮೇ ಬಿ ಟ್ರೈ ಮಾಡ್ಬೋದು, ಬಟ್ ಯಾಕೋ ಒಂಥರ ಇವತ್ತು ಬೇಡ ಅನಿಸ್ತು. ಸೊ ಹಂಗಾಗಿ ಕೂತ್ಕೊಂಡೆ. ಆ್ಯಂಡ್ ನಾನು ಒಬ್ಬಳೇ ಹೋಗೋಕ್ಕೆ ಭಯ, ಇವ್ರು ಯಾರೂ ಬರೋದಿಲ್ಲ. ಗುರು ಒಬ್ಬನೇ ಹೋಗಿದ್ದ. ಆ್ಯಂಡ್ ಸಕ್ಕತ್ತಾಗಿತ್ತು. ನನಗೆ ಏನು ಭಯ ಅಂದರೆ, ಮೇಲೆ ಹೋದಾಗ ವೀಡಿಯೋ ಮಾಡ್ತಿದ್ನಲ್ಲ, ಮೊಬೈಲ್ ಏನಾದರೂ ಸ್ಲಿಪ್ ಆಗ್ಬಿಟ್ರೆ ಅಂತ ಭಯ ಬಿಟ್ಟರೆ ಇನ್ನೇನು ಅಷ್ಟೇನು ಭಯ ಅನಿಸ್ತಿರ್ಲಿಲ್ಲ. ಬಟ್ ಸಖತ್ ಸ್ಪೀಡಾಗಿ ಇದು ಮೂವ್ ಮಾಡ್ತಿದ್ದ ಅವನು, ಸಕ್ಕತ್ತಾಗಿತ್ತು, ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಇದಂತೂ. ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ ಎಲ್ರೂ. ಹಿಂಗೆಲ್ಲ ಒಂದು ಗ್ರೂಪಲ್ಲಿ ಹೋದರೆ ಒಳ್ಳೆ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಇದು ಒಂದೊಂದಕ್ಕೂ ಟಿಕೆಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದಕ್ಕೆ ಕಂಪೇರ್ ಮಾಡಿದ್ರೆ ವಂಡರ್ಲಾ ಮತ್ತು ಜಿ ಆರ್ ಎಸ್ ಎಲ್ಲ ಆರಾಮಾಗಿ ಹೋಗ್ಬೋದು. ತೌಸಂಡ್ ಫೈವ್ ಹಂಡ್ರೆಡ್ ತೌಸಂಡ್ಗೆಲ್ಲ ನಾವು ಎಷ್ಟೊಂದು ಗೇಮ್ಸ್ ಆಡ್ತೀವಲ್ಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಬಂದ್ವಿ ನಾವು ಬ್ರೇಕ್ ಡ್ಯಾನ್ಸ್ಗೆ. ಸೊ ಇದು ಸಕ್ಕತ್ತಾಗಿರುತ್ತೆ, ಇದು ಅಷ್ಟೇ ನಂಗೆ ಸಖತ್ ಇಷ್ಟ. ಸೊ ಇದು ನಾನು ಸುಷ್ಮಾ, ಅಪ್ಪು, ವರ್ಷು ಮತ್ತು ಗುರು ಮಕ್ಳನ್ನ ಕೂರಿಸ್ಕೊಂಡಿದ್ದ. ಮಕ್ಕಳು ಇವನು ಯಾರು ಮೋದು ಅಂತೂ ನಾನು ಇದು ಆಡಬೇಕು ಆಡಬೇಕು ಬರ್ತೀನಿ ಬರ್ತೀನಿ ಅಂತಿದ್ದ. ಸೊ ನಮ್ಮ ಚೆರಿನ ಅವ್ರ ಪಪ್ಪ ಬೇಡ ಬೇಡ, ಇದು ತುಂಬ ಹಿಂಸೆ ಆಗುತ್ತೆ ಚೆರಿಗೆ ಬೇಡ ಅಂತ ಅವರು ಕಳಿಸ್ತಿರ್ಲಿಲ್ಲ. ಬಟ್ ಗುರು ಏನು ಮಾಡಿದ್ರು ಬಿಡಲಿಲ್ಲ, ಬೇಡ ಬೇಡ ಚೆರಿ ಕಳಿಸಿ ಕಳಿಸಿ ಅಂತ ಕರ್ಕೊಂಡು ಬಂದ. ಆ್ಯಂಡ್ ಚೆರಿ ಸಖತ್ ಎಂಜಾಯ್ ಮಾಡ್ದ.
ಮೋದು ಇಲ್ಲೂ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದ. ಅಷ್ಟೊತ್ತಿಗೆ ಗುರು ಜೋರು ಮಾಡ್ದ ಅಂತ ಆಮೇಲೆ ಸುಮ್ಮನಾದ. ಸೊ ಅಲ್ಲೇ ಅದೊಂದು ಆಡಿದ್ವಿ. ಆ್ಯಂಡ್ ಇನ್ನೊಂದು ಎರಡು ಮೂರು ಆಡಬೇಕು ಅಂತ ತುಂಬ ಇಷ್ಟ ಇತ್ತು. ಮಕ್ಕಳನ್ನ ಎಲ್ಲದಕ್ಕೂ ಆಟ ಆಡ್ಸಿದ್ರು. ಆ್ಯಂಡ್ ಚಿಕ್ಕ ಚಿಕ್ಕದ ಮಕ್ಳದ್ದು ಯಾವ್ದು ಎಲ್ಲನೂ ಆಟ ಆಡ್ಸ್ಕೊಬಂದರು. ಬಟ್ ನಾವುಗಳು ಇದೆರಡು ಆಡಿದ್ವಿ. ಅದಾದಮೇಲೆ ಇನ್ನೊಂದು ಮೂರು ಆಡಿದ್ವಿ. ಅದಾದಮೇಲೆ ನಮಗೆ ಮರಣ ಬಾವಿ ಒಂದು ಹೋಗಬೇಕು ಅಂತ ಸಖತ್ ಇಷ್ಟ ನನಗೆ ಮರಣ ಬಾವಿ ನೋಡಲಿಕ್ಕೆ. ಸೊ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ದೀಪು ಅಮ್ಮ ಅವರೆಲ್ಲ, ಈಗ ನಾವುಗಳಾದರೆ ಎಂಜಾಯ್ ಮಾಡ್ತಿದ್ವಿ, ಎಲ್ಲ ಗೇಮ್ಸು ಆಡ್ತಿದ್ವಿ. ಬಟ್ ಅಮ್ಮ, ನಮ್ಮ ಅಕ್ಕಯ್ಯ ಅವರೆಲ್ಲ ಸುಮ್ಮನೆ ಪಾಪ ಫಸ್ಟ್ ಬಂದಾಗಿಂದ ಸುಷ್ಮಾ ಅವರಮ್ಮ ಎಲ್ಲರೂ ಸುಮ್ಮನೆ ನಮ್ಮನ್ನು ನೋಡ್ಕೊಂಡು ಒಂದು ಕಡೆ ನಿಂತಿದ್ರು. ಸೊ ನಮಗೆ ಸಾಕು. ಆಮೇಲೆ ದೀಪು ಬೇರೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಬರೀ ನೀವು ಆಟ ಆಡೋದೇ ಆಗುತ್ತೆ, ಬೇರೆಯವ್ರನ್ನೂ ನೋಡಬೇಕು, ಊಟ ಮಾಡಿಲ್ಲ, ಟೆನ್ ತರ್ಟಿ ಆಗಿದೆ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಆಯಿತು, ಇನ್ನೊಂದು ದಿನ ಬಂದ್ರಾಯ್ತು ನಾವುಗಳು ಅಂತ ಹೇಳ್ಬಿಟ್ಟು ಸರಿ ಅಂತ ರಿಟರ್ನ್ ಬಂದ್ವಿ. ಆ್ಯಂಡ್ ಇದಾಗಿತ್ತು ನಮ್ಮ ಕುಶಾಲನಗರ ಜಾತ್ರೆ ವ್ಲಾಗು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಜಾತ್ರೆ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.